ಒಂದ್ ಕಡೆ ನೋಡಿ, CM Siddaramaiah ಅವರು ಬಜೆಟ್ ಮೇಲೆ ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ. ನಾನು ವೈಯಕ್ತಿಕವಾಗಿ 16 ಬಜೆಟ್ ಅನ್ನ ಮಂಡನೆ ಮಾಡಿದ್ದೀನಿ ಇಲ್ಲಿವರೆಗೂ, ಮುಂದೆ 17 ಬಜೆಟ್ ನಂದೇ, ನನ್ನ 17ನೇ ಬಜೆಟ್ ಅನ್ನ ಮಂಡಿಸ್ತೇನೆ ಅಂತ CM Siddaramaiah ಅವರು ಹೇಳಿರೋದು ಒಂದ್ ರೀತಿ ನಾನಾ ರೀತಿಯ ಸಂದೇಶ ಸಾರುವಂತಿದೆ. ಈ ಕಡೆ ಇವರು ಕುರ್ಚಿನ ಗಟ್ಟಿ ಮಾಡ್ಕೊಳ್ತಾ ಇದ್ದಾರೆ, ಈ ಕಡೆ ಕುರ್ಚಿ ಬೇಕು ಅಂತ ಓಡಾಡ್ತಾ ಇರೋರಿಗೆ ಇದು ತಳಮಳಕ್ಕೆ ಕಾರಣ ಆಗ್ತಾ ಇದೆ. ಇವತ್ತು ಅಚಾನಕ್ಕಾಗಿ DK Shivakumar ಅವರ ಬಾಯಲ್ಲಿ ವೈರಾಗ್ಯದ ಮಾತುಗಳು. ಸಿಎಂ ಚೇರ್ಗಾಗಿ ದೆಹಲಿಗೆ ಹೋಗೋದು ಬರೋದು, ಹೋಗೋದು ಬರೋದು, ನಾನಾ ರೀತಿಯ ಪ್ರಯತ್ನಗಳು. ಆದರೆ ಸಡನ್ ಆಗಿ DK Shivakumar ಅವರು ವೈರಾಗ್ಯದ ಮಾತುಗಳು, ತ್ಯಾಗದ ಮಾತುಗಳನ್ನು ಯಾಕೆ ಆಡಿದ್ರು? ಅಸಲಿಗೆ ರಾಜಾಧಿಪತ್ಯದ ಹಾದಿಯಲ್ಲಿದ್ದವರು DK Shivakumar. ಮುಂದಿನ ಮುಖ್ಯಮಂತ್ರಿ DK Shivakumar ಅಂತ ಹೋದಲ್ಲಿ ಬಂದಲ್ಲಿ ಈಗಲೂ ಅನೌನ್ಸ್ ಮಾಡ್ತಾರೆ. ಆದ್ರೆ ಏಕಾಏಕಿ ವೈರಾಗ್ಯದ ಮಾರ್ಗದ ಮಾತುಗಳು ಯಾಕೆ DK Shivakumar ಅವರಲ್ಲಿ? ಸಿಎಂ ಕುರ್ಚಿ ಡಿಕೆಶಿಗೆ ಒಂದ್ ರೀತಿ ನಿಲುಕದ ನಕ್ಷತ್ರ ಆಗ್ಬಿಡ್ತಾ ಅನ್ನುವಂತ ಪ್ರಶ್ನೆ. ಪ್ರಯತ್ನಗಳು ಸಾವಿರ ಆಗ್ತಾ ಇದೆ, ಆದ್ರೆ ಪಾಸಿಟಿವ್ ರಿಸಲ್ಟ್ ಇಲ್ಲ. ಸಿಎಂ ಕುರ್ಚಿ DK Shivakumar ಗೆ ಒಂದ್ ರೀತಿ ನಿಲುಕದ ನಕ್ಷತ್ರ ಆಗ್ಬಿಡ್ತಾ ಅಂತ. ಪವರ್ ಶೇರಿಂಗ್ ನ ಬಗ್ಗೆ ಮೊದಲು ಭಾರಿ ಚರ್ಚೆಗಳಾಯ್ತು. 50-50 ಮಾತುಕತೆಯಾಗಿದೆ ಅಂತೆ. 2 ವರ್ಷ 2.5 ವರ್ಷ ಸಿದ್ದರಾಮಯ್ಯ ಅವರಂತೆ, ಅದಾದ್ಮೇಲೆ 2.5 ವರ್ಷ DK Shivakumar ಅಂತೆ ಅಂತ ಹೇಳ್ತಾ ಇದ್ರು. ಅಷ್ಟೇ ಯಾಕ್ರಿ, ನವೆಂಬರ್ ಕ್ರಾಂತಿ, ನಾವೀಗ ನವೆಂಬರ್ ತಿಂಗಳಲ್ಲೇ ಇದೀವಿ. 21 ನಾಡಿದ್ದು, 21ಕ್ಕೆ ಸಿಎಂ ಆಗ್ತಾರೆ DK Shivakumar ಅಂತಾನೂ ಇತ್ತು. ಆ ಕಡೆ ರಾಹುಲ್ ಗಾಂಧಿ ಫಾರಿನ್ಗೆ ಹೋಗ್ಬಿಟ್ರು. ನಿಲುಕದ ನಕ್ಷತ್ರ ಆಗಿದೆ. ಎಲ್ಲವನ್ನ ಅರಿತಿರುವಂತಹ DK Shivakumar ವೈರಾಗ್ಯದ ಮಾತುಗಳನ್ನ ಆಡಿದ್ರ, ಬೇಸರದ ಮಾತುಗಳನ್ನ ಆಡಿದ್ರ. ಹೈಕಮಾಂಡ್ ಅಭಯವೂ ಕೂಡ DK Shivakumar ಸಿಗ್ತಾ ಇಲ್ಲ, ಸಹೋದ್ಯೋಗಿಗಳ ಸಹಕಾರವೂ ಕೂಡ ಅವ್ರಿಗೆ ಸಿಗ್ತಾ ಇಲ್ಲ. ಮಾತಿಲ್ಲ, ಕತೆ ಇಲ್ಲ. DCM DK Shivakumar ಬರೀ ಮೌನಕ್ಕೆ ಶರಣಾಗಿದ್ದಾರೆ. ಮೌನಂ ಸಮ್ಮತಿ ಲಕ್ಷಣಂ. ಕೆಪಿಸಿಸಿ ಪಟ್ಟ ತ್ಯಾಗದ ಮಾತಾಡಿದ್ದಾರೆ DCM DK Shivakumar. ಬರೋ ಮಾರ್ಚ್ಗೆ ನಾನು 6 ವರ್ಷ ಆಗುತ್ತೆ ಅಧ್ಯಕ್ಷನಾಗಿ, ಮುಂದೆ ನಾನು ಇರ್ತೀನೋ ಇಲ್ವೋ ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅಂದ್ರೆ ಅವ್ರಿಗೆ ಏನ್ ಸುಳಿವು ಸಿಕ್ಕಿದೆ? ಕೆಪಿಸಿಸಿ ಅಧ್ಯಕ್ಷ ಗಾದಿಯನ್ನ ಬಿಟ್ಟುಕೊಡುವಂತಹ ಮಾತೇನಾದ್ರೂ ಬಂತ? ದೆಹಲಿಗೆ ಹೋದ್ರೆ ರಾಹುಲ್ ಗಾಂಧಿ ಭೇಟಿ ಆಗಲ್ಲ, ಸಿದ್ದರಾಮಯ್ಯ ಅವ್ರನ್ನ ಈಸಿಯಾಗಿ ಭೇಟಿ ಆಗ್ಬಿಡ್ತಾರೆ. ಖರ್ಗೆ ಜೊತೆ ಮಾತಾಡಿದ್ರೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಸಿದ್ದರಾಮಯ್ಯ 17ನೇ ಬಜೆಟ್ ಮಂಡನೆ ಮಾಡ್ತೀನಿ ಅಂತ ಈ ಮಧ್ಯೆ ಹೇಳ್ಬಿಟ್ಟಿದ್ದಾರೆ. ಇದೇ ಕಾರಣಕ್ಕೆ ಎಲ್ಲ ಕಡೆಯಿಂದನೂ ಬಾಣ. ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾರೆ, ಪ್ರಯತ್ನ ವಿಫಲ ಆದ್ರೂ ಪ್ರಾರ್ಥನೆ ವಿಫಲವಾಗಲ್ಲ ಅಂತ ಹೇಳ್ತಾರೆ.
ಕರ್ಣನ ಛಲ ಇರಬೇಕು, ದುರ್ಯೋಧನನ ಹಠ ಇರಬೇಕು ಅಂತ ಎಲ್ಲ ಮಾತಾಡುವಂತ DK Shivakumar ಇವತ್ತು ಇದ್ದಕ್ಕಿದ್ದ ಹಾಗೆ ಮುಂದೆ ನಾನು ಚೇರಲ್ಲಿ ಇರ್ತೀನೋ ಇಲ್ವೋ ಗೊತ್ತಿಲ್ಲ, ನಾನು ಅಧ್ಯಕ್ಷನಾಗಿ ಮುಂದುವರಿತೀನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು, ನಾನು ಮುಂಚೂಣಿಯಲ್ಲಿ ಇರ್ತೇನೆ ಅಂತ ಹೇಳ್ತಾರೆ. ಯಾವ ರೀತಿಯ ಸಂದೇಶವನ್ನ ಕೊಡ್ತಾ ಇದ್ದಾರೋ, ಯಾಕೆ ತ್ಯಾಗ ಗೊತ್ತಿಲ್ಲ. ಸೊ ಎಲ್ಲ ಕಾರಣಗಳಿಂದ DK Shivakumar ಬೇಸರಗೊಂಡ್ರು ಅನ್ಸುತ್ತೆ. ಪಕ್ಷ ಸಂಘಟನೆಯನ್ನ ಮಾಡಿದ್ದಾರೆ, ಅಧಿಕಾರಕ್ಕೆ ಬಂದಿದೆ ಕಾಂಗ್ರೆಸ್, ಅವರಿಗೆ ಪ್ರಯತ್ನ ಮತ್ತು ಅವರ ಶ್ರಮಕ್ಕೆ ಫಲ ಸಿಗುತ್ತಾ? ಕೂಲಿ ಕೇಳ್ತೀನಿ ಅಂತ ಹೇಳ್ತಿರ್ತಾರೆ DKಶಿ. ಆ ಕೂಲಿ ಕೊಡೋರು ಯಾರು ಮತ್ತು ಯಾವಾಗ, ಎಲ್ಲವೂ ಕಾಲ ಉತ್ತರ ಕೊಡುತ್ತೆ. ಇನ್ನು ನೆಕ್ಸ್ಟ್ ಒಂದ್ ಕಡೆ ನೋಡಿ, CM Siddaramaiah ಅವರು ಬಜೆಟ್ ಮೇಲೆ ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ. ನಾನು ವೈಯಕ್ತಿಕವಾಗಿ 16 ಬಜೆಟ್ ಅನ್ನ ಮಂಡನೆ ಮಾಡಿದ್ದೀನಿ ಇಲ್ಲಿವರೆಗೂ, ಮುಂದೆ 17 ಬಜೆಟ್ ನಂದೇ, ನನ್ನ 17ನೇ ಬಜೆಟ್ ಅನ್ನ ಮಂಡಿಸ್ತೇನೆ ಅಂತ CM Siddaramaiah ಅವರು ಹೇಳಿರೋದು ಒಂದ್ ರೀತಿ ನಾನಾ ರೀತಿಯ ಸಂದೇಶ ಸಾರುವಂತಿದೆ. ಈ ಕಡೆ ಇವರು ಕುರ್ಚಿನ ಗಟ್ಟಿ ಮಾಡ್ಕೊಳ್ತಾ ಇದ್ದಾರೆ, ಈ ಕಡೆ ಕುರ್ಚಿ ಬೇಕು ಅಂತ ಓಡಾಡ್ತಾ ಇರೋರಿಗೆ ಇದು ತಳಮಳಕ್ಕೆ ಕಾರಣ ಆಗ್ತಾ ಇದೆ. ಇವತ್ತು ಅಚಾನಕ್ಕಾಗಿ DK Shivakumar ಅವ್ರ ಬಾಯಲ್ಲಿ ವೈರಾಗ್ಯದ ಮಾತುಗಳು. ಸಿಎಂ ಚೇರ್ಗಾಗಿ ದೆಹಲಿಗೆ ಹೋಗೋದು ಬರೋದು, ಹೋಗೋದು ಬರೋದು, ನಾನಾ ರೀತಿಯ ಪ್ರಯತ್ನಗಳು. ಆದರೆ ಸಡನ್ ಆಗಿ DK Shivakumar ಅವರು ವೈರಾಗ್ಯದ ಮಾತುಗಳು, ತ್ಯಾಗದ ಮಾತುಗಳನ್ನು ಯಾಕೆ ಆಡಿದ್ರು? ಅಸಲಿಗೆ ರಾಜಾಧಿಪತ್ಯದ ಹಾದಿಯಲ್ಲಿದ್ದವರು DK Shivakumar. ಮುಂದಿನ ಮುಖ್ಯಮಂತ್ರಿ DK Shivakumar ಅಂತ ಹೋದಲ್ಲಿ ಬಂದಲ್ಲಿ ಈಗಲೂ ಅನೌನ್ಸ್ ಮಾಡ್ತಾರೆ. ಆದ್ರೆ ಏಕಾಏಕಿ ವೈರಾಗ್ಯದ ಮಾರ್ಗದ ಮಾತುಗಳು ಯಾಕೆ DK Shivakumar ಅವರಲ್ಲಿ? ಸಿಎಂ ಕುರ್ಚಿ DKಶಿಗೆ ಒಂದ್ ರೀತಿ ನಿಲುಕದ ನಕ್ಷತ್ರ ಆಗ್ಬಿಡ್ತಾ ಅನ್ನುವಂತ ಪ್ರಶ್ನೆ. ಪ್ರಯತ್ನಗಳು ಸಾವಿರ ಆಗ್ತಾ ಇದೆ, ಆದ್ರೆ ಪಾಸಿಟಿವ್ ರಿಸಲ್ಟ್ ಇಲ್ಲ. ಸಿಎಂ ಕುರ್ಚಿ DK Shivakumarಗೆ ಒಂದ್ ರೀತಿ ನಿಲುಕದ ನಕ್ಷತ್ರ ಆಗ್ಬಿಡ್ತಾ ಅಂತ. ಪವರ್ ಶೇರಿಂಗ್ ನ ಬಗ್ಗೆ ಮೊದಲು ಭಾರಿ ಚರ್ಚೆಗಳಾಯ್ತು. 50-50 ಮಾತುಕತೆ ಆಗಿದೆ ಅಂತೆ. 2 ವರ್ಷ 2.5 ವರ್ಷ ಸಿದ್ದರಾಮಯ್ಯ ಅವರಂತೆ, ಅದಾದ್ಮೇಲೆ 2.5 ವರ್ಷ DK Shivakumar ಅಂತೆ ಅಂತ ಹೇಳ್ತಾ ಇದ್ರು. ಅಷ್ಟೇ ಯಾಕ್ರಿ, ನವೆಂಬರ್ ಕ್ರಾಂತಿ, ನಾವೀಗ ನವೆಂಬರ್ ತಿಂಗಳಲ್ಲೇ ಇದೀವಿ. 21 ನಾಡಿದ್ದು, 21ಕ್ಕೆ ಸಿಎಂ ಆಗ್ತಾರೆ DK Shivakumar ಅಂತಾನೂ ಇತ್ತು. ಆ ಕಡೆ ರಾಹುಲ್ ಗಾಂಧಿ ಫಾರಿನ್ಗೆ ಹೋಗ್ಬಿಟ್ರು. ನಿಲುಕದ ನಕ್ಷತ್ರ ಆಗಿದೆ. ಎಲ್ಲವನ್ನ ಅರಿತಿರುವಂತಹ DK Shivakumar ವೈರಾಗ್ಯದ ಮಾತುಗಳನ್ನ ಆಡಿದ್ರ, ಬೇಸರದ ಮಾತುಗಳನ್ನ ಆಡಿದ್ರ. ಹೈಕಮಾಂಡ್ ಅಭಯವೂ ಕೂಡ DK Shivakumarಗೆ ಸಿಗ್ತಾ ಇಲ್ಲ, ಸಹೋದ್ಯೋಗಿಗಳ ಸಹಕಾರವೂ ಕೂಡ ಅವ್ರಿಗೆ ಸಿಗ್ತಾ ಇಲ್ಲ. ಮಾತಿಲ್ಲ, ಕತೆ ಇಲ್ಲ. DCM DK Shivakumar ಬರೀ ಮೌನಕ್ಕೆ ಶರಣಾಗಿದ್ದಾರೆ. ಮೌನಂ ಸಮ್ಮತಿ ಲಕ್ಷಣಂ. ಕೆಪಿಸಿಸಿ ಪಟ್ಟ ತ್ಯಾಗದ ಮಾತಾಡಿದ್ದಾರೆ DCM DK Shivakumar. ಬರೋ ಮಾರ್ಚ್ಗೆ ನಾನು 6 ವರ್ಷ ಆಗುತ್ತೆ ಅಧ್ಯಕ್ಷನಾಗಿ, ಮುಂದೆ ನಾನು ಇರ್ತೀನೋ ಇಲ್ವೋ ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅಂದ್ರೆ ಅವ್ರಿಗೆ ಏನ್ ಸುಳಿವು ಸಿಕ್ಕಿದೆ? ಕೆಪಿಸಿಸಿ ಅಧ್ಯಕ್ಷಗಾದಿಯನ್ನ ಬಿಟ್ಟುಕೊಡುವಂತಹ ಮಾತೇನಾದ್ರೂ ಬಂತ?
ದೆಹಲಿಗೆ ಹೋದ್ರೆ ರಾಹುಲ್ ಗಾಂಧಿ ಭೇಟಿ ಆಗಲ್ಲ, ಸಿದ್ದರಾಮಯ್ಯ ಅವ್ರನ್ನ ಈಸಿಯಾಗಿ ಭೇಟಿ ಆಗ್ಬಿಡ್ತಾರೆ. ಖರ್ಗೆ ಜೊತೆ ಮಾತಾಡಿದ್ರೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಸಿದ್ದರಾಮಯ್ಯ 17ನೇ ಬಜೆಟ್ ಮಂಡನೆ ಮಾಡ್ತೀನಿ ಅಂತ ಈ ಮಧ್ಯೆ ಹೇಳ್ಬಿಟ್ಟಿದ್ದಾರೆ. ಇದೇ ಕಾರಣಕ್ಕೆ ಎಲ್ಲ ಕಡೆಯಿಂದನೂ ಬಾಣ. ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾರೆ, ಪ್ರಯತ್ನ ವಿಫಲ ಆದ್ರೂ ಪ್ರಾರ್ಥನೆ ವಿಫಲವಾಗಲ್ಲ ಅಂತ ಹೇಳ್ತಾರೆ. ಕರ್ಣನ ಛಲ ಇರಬೇಕು, ದುರ್ಯೋಧನನ ಹಠ ಇರಬೇಕು ಅಂತ ಎಲ್ಲ ಮಾತಾಡುವಂತ DK Shivakumar ಇವತ್ತು ಇದ್ದಕ್ಕಿದ್ದ ಹಾಗೆ ಮುಂದೆ ನಾನು ಚೇರಲ್ಲಿ ಇರ್ತೀನೋ ಇಲ್ವೋ ಗೊತ್ತಿಲ್ಲ, ನಾನು ಅಧ್ಯಕ್ಷನಾಗಿ ಮುಂದುವರಿತೀನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು, ನಾನು ಮುಂಚೂಣಿಯಲ್ಲಿ ಇರ್ತೇನೆ ಅಂತ ಹೇಳ್ತಾರೆ. ಯಾವ ರೀತಿಯ ಸಂದೇಶವನ್ನ ಕೊಡ್ತಾ ಇದ್ದಾರೋ, ಯಾಕೆ ತ್ಯಾಗ ಗೊತ್ತಿಲ್ಲ. ಸೊ ಎಲ್ಲ ಕಾರಣಗಳಿಂದ DK Shivakumar ಬೇಸರಗೊಂಡ್ರು ಅನ್ಸುತ್ತೆ. ಪಕ್ಷ ಸಂಘಟನೆಯನ್ನ ಮಾಡಿದ್ದಾರೆ, ಅಧಿಕಾರಕ್ಕೆ ಬಂದಿದೆ ಕಾಂಗ್ರೆಸ್, ಅವರಿಗೆ ಪ್ರಯತ್ನ ಮತ್ತು ಅವರ ಶ್ರಮಕ್ಕೆ ಫಲ ಸಿಗುತ್ತಾ? ಕೂಲಿ ಕೇಳ್ತೀನಿ ಅಂತ ಹೇಳ್ತಿರ್ತಾರೆ DKಶಿ. ಆ ಕೂಲಿ ಕೊಡೋರು ಯಾರು ಮತ್ತು ಯಾವಾಗ, ಎಲ್ಲವೂ ಕಾಲ ಉತ್ತರ ಕೊಡುತ್ತೆ. ಇನ್ನು ನೆಕ್ಸ್ಟ್ ಒಂದ್ ಕಡೆ ನೋಡಿ, CM Siddaramaiah ಅವರು ಬಜೆಟ್ ಮೇಲೆ ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ. ನಾನು ವೈಯಕ್ತಿಕವಾಗಿ 16 ಬಜೆಟ್ ಅನ್ನ ಮಂಡನೆ ಮಾಡಿದ್ದೀನಿ ಇಲ್ಲಿವರೆಗೂ, ಮುಂದೆ 17 ಬಜೆಟ್ ನಂದೇ, ನನ್ನ 17ನೇ ಬಜೆಟ್ ಅನ್ನ ಮಂಡಿಸ್ತೇನೆ ಅಂತ CM Siddaramaiah ಅವರು ಹೇಳಿರೋದು ಒಂದ್ ರೀತಿ ನಾನಾ ರೀತಿಯ ಸಂದೇಶ ಸಾರುವಂತಿದೆ. ಈ ಕಡೆ ಇವರು ಕುರ್ಚಿನ ಗಟ್ಟಿ ಮಾಡ್ಕೊಳ್ತಾ ಇದ್ದಾರೆ, ಈ ಕಡೆ ಕುರ್ಚಿ ಬೇಕು ಅಂತ ಓಡಾಡ್ತಾ ಇರೋರಿಗೆ ಇದು ತಳಮಳಕ್ಕೆ ಕಾರಣ ಆಗ್ತಾ ಇದೆ. ಇವತ್ತು ಅಚಾನಕ್ಕಾಗಿ DK Shivakumar ಅವ್ರ ಬಾಯಲ್ಲಿ ವೈರಾಗ್ಯದ ಮಾತುಗಳು. ಸಿಎಂ ಚೇರ್ಗಾಗಿ ದೆಹಲಿಗೆ ಹೋಗೋದು ಬರೋದು, ಹೋಗೋದು ಬರೋದು, ನಾನಾ ರೀತಿಯ ಪ್ರಯತ್ನಗಳು. ಆದ್ರೆ ಸಡನ್ ಆಗಿ DK Shivakumar ಅವರು ವೈರಾಗ್ಯದ ಮಾತುಗಳು, ತ್ಯಾಗದ ಮಾತುಗಳನ್ನು ಯಾಕೆ ಆಡಿದ್ರು? ಅಸಲಿಗೆ ರಾಜಾಧಿಪತ್ಯದ ಹಾದಿಯಲ್ಲಿದ್ದವರು DK Shivakumar. ಮುಂದಿನ ಮುಖ್ಯಮಂತ್ರಿ DK Shivakumar ಅಂತ ಹೋದಲ್ಲಿ ಬಂದಲ್ಲಿ ಈಗಲೂ ಅನೌನ್ಸ್ ಮಾಡ್ತಾರೆ. ಆದ್ರೆ ಏಕಾಏಕಿ ವೈರಾಗ್ಯದ ಮಾರ್ಗದ ಮಾತುಗಳು ಯಾಕೆ DK Shivakumar ಅವರಲ್ಲಿ? ಸಿಎಂ ಕುರ್ಚಿ DKಶಿಗೆ ಒಂದ್ ರೀತಿ ನಿಲುಕದ ನಕ್ಷತ್ರ ಆಗ್ಬಿಡ್ತಾ ಅನ್ನುವಂತ ಪ್ರಶ್ನೆ. ಪ್ರಯತ್ನಗಳು ಸಾವಿರ ಆಗ್ತಾ ಇದೆ, ಆದ್ರೆ ಪಾಸಿಟಿವ್ ರಿಸಲ್ಟ್ ಇಲ್ಲ. ಸಿಎಂ ಕುರ್ಚಿ DK Shivakumarಗೆ ಒಂದ್ ರೀತಿ ನಿಲುಕದ ನಕ್ಷತ್ರ ಆಗ್ಬಿಡ್ತಾ ಅಂತ. ಪವರ್ ಶೇರಿಂಗ್ ನ ಬಗ್ಗೆ ಮೊದಲು ಭಾರಿ ಚರ್ಚೆಗಳಾಯ್ತು. 50-50 ಮಾತುಕತೆ ಆಗಿದೆ ಅಂತೆ. 2 ವರ್ಷ 2.5 ವರ್ಷ ಸಿದ್ದರಾಮಯ್ಯ ಅವರಂತೆ, ಅದಾದ್ಮೇಲೆ 2.5 ವರ್ಷ DK Shivakumar ಅಂತೆ ಅಂತ ಹೇಳ್ತಾ ಇದ್ರು. ಅಷ್ಟೇ ಯಾಕ್ರಿ, ನವೆಂಬರ್ ಕ್ರಾಂತಿ, ನಾವೀಗ ನವೆಂಬರ್ ತಿಂಗಳಲ್ಲೇ ಇದೀವಿ. 21 ನಾಡಿದ್ದು, 21ಕ್ಕೆ ಸಿಎಂ ಆಗ್ತಾರೆ DK Shivakumar ಅಂತಾನೂ ಇತ್ತು. ಆ ಕಡೆ ರಾಹುಲ್ ಗಾಂಧಿ ಫಾರಿನ್ಗೆ ಹೋಗ್ಬಿಟ್ರು.
ನಿಲುಕದ ನಕ್ಷತ್ರ ಆಗಿದೆ. ಎಲ್ಲವನ್ನ ಅರಿತಿರುವಂತಹ DK Shivakumar ವೈರಾಗ್ಯದ ಮಾತುಗಳನ್ನ ಆಡಿದ್ರ, ಬೇಸರದ ಮಾತುಗಳನ್ನ ಆಡಿದ್ರ. ಹೈಕಮಾಂಡ್ ಅಭಯವೂ ಕೂಡ DK Shivakumar ಸಿಗ್ತಾ ಇಲ್ಲ, ಸಹೋದ್ಯೋಗಿಗಳ ಸಹಕಾರವೂ ಕೂಡ ಅವ್ರಿಗೆ ಸಿಗ್ತಾ ಇಲ್ಲ. ಮಾತಿಲ್ಲ, ಕತೆ ಇಲ್ಲ. DCM DK Shivakumar ಬರೀ ಮೌನಕ್ಕೆ ಶರಣಾಗಿದ್ದಾರೆ. ಮೌನಂ ಸಮ್ಮತಿ ಲಕ್ಷಣಂ. ಕೆಪಿಸಿಸಿ ಪಟ್ಟ ತ್ಯಾಗದ ಮಾತಾಡಿದ್ದಾರೆ DCM DK Shivakumar. ಬರೋ ಮಾರ್ಚ್ಗೆ ನಾನು 6 ವರ್ಷ ಆಗುತ್ತೆ ಅಧ್ಯಕ್ಷನಾಗಿ, ಮುಂದೆ ನಾನು ಇರ್ತೀನೋ ಇಲ್ವೋ ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅಂದ್ರೆ ಅವ್ರಿಗೆ ಏನ್ ಸುಳಿವು ಸಿಕ್ಕಿದೆ? ಕೆಪಿಸಿಸಿ ಅಧ್ಯಕ್ಷಗಾದಿಯನ್ನ ಬಿಟ್ಟುಕೊಡುವಂತಹ ಮಾತೇನಾದ್ರೂ ಬಂತ? ದೆಹಲಿಗೆ ಹೋದ್ರೆ ರಾಹುಲ್ ಗಾಂಧಿ ಭೇಟಿ ಆಗಲ್ಲ, ಸಿದ್ದರಾಮಯ್ಯ ಅವ್ರನ್ನ ಈಸಿಯಾಗಿ ಭೇಟಿ ಆಗ್ಬಿಡ್ತಾರೆ. ಖರ್ಗೆ ಜೊತೆ ಮಾತಾಡಿದ್ರೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಸಿದ್ದರಾಮಯ್ಯ 17ನೇ ಬಜೆಟ್ ಮಂಡನೆ ಮಾಡ್ತೀನಿ ಅಂತ ಈ ಮಧ್ಯೆ ಹೇಳ್ಬಿಟ್ಟಿದ್ದಾರೆ. ಇದೇ ಕಾರಣಕ್ಕೆ ಎಲ್ಲ ಕಡೆಯಿಂದನೂ ಬಾಣ. ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾರೆ, ಪ್ರಯತ್ನ ವಿಫಲ ಆದ್ರೂ ಪ್ರಾರ್ಥನೆ ವಿಫಲವಾಗಲ್ಲ ಅಂತ ಹೇಳ್ತಾರೆ. ಕರ್ಣನ ಛಲ ಇರಬೇಕು, ದುರ್ಯೋಧನನ ಹಠ ಇರಬೇಕು ಅಂತ ಎಲ್ಲ ಮಾತಾಡುವಂತ DK Shivakumar ಇವತ್ತು ಇದ್ದಕ್ಕಿದ್ದ ಹಾಗೆ ಮುಂದೆ ನಾನು ಚೇರಲ್ಲಿ ಇರ್ತೀನೋ ಇಲ್ವೋ ಗೊತ್ತಿಲ್ಲ, ನಾನು ಅಧ್ಯಕ್ಷನಾಗಿ ಮುಂದುವರಿತೀನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು, ನಾನು ಮುಂಚೂಣಿಯಲ್ಲಿ ಇರ್ತೇನೆ ಅಂತ ಹೇಳ್ತಾರೆ. ಯಾವ ರೀತಿಯ ಸಂದೇಶವನ್ನ ಕೊಡ್ತಾ ಇದ್ದಾರೋ, ಯಾಕೆ ತ್ಯಾಗ ಗೊತ್ತಿಲ್ಲ. ಸೊ ಎಲ್ಲ ಕಾರಣಗಳಿಂದ DK Shivakumar ಬೇಸರಗೊಂಡ್ರು ಅನ್ಸುತ್ತೆ. ಪಕ್ಷ ಸಂಘಟನೆಯನ್ನ ಮಾಡಿದ್ದಾರೆ, ಅಧಿಕಾರಕ್ಕೆ ಬಂದಿದೆ ಕಾಂಗ್ರೆಸ್, ಅವರಿಗೆ ಪ್ರಯತ್ನ ಮತ್ತು ಅವರ ಶ್ರಮಕ್ಕೆ ಫಲ ಸಿಗುತ್ತಾ? ಕೂಲಿ ಕೇಳ್ತೀನಿ ಅಂತ ಹೇಳ್ತಿರ್ತಾರೆ DKಶಿ. ಆ ಕೂಲಿ ಕೊಡೋರು ಯಾರು ಮತ್ತು ಯಾವಾಗ, ಎಲ್ಲವೂ ಕಾಲ ಉತ್ತರ ಕೊಡುತ್ತೆ. ಇನ್ನು ನೆಕ್ಸ್ಟ್.